ತಾಲೂಕಿನ ಸಣಬ ಗ್ರಾಮ ಸರ್ಕಾರಿ ಗೋಮಾಳ ಒತ್ತುವರಿ ತೆರವುಗೊಳಿಸಿ ನಿವೇಶನ ಹಂಚಿಕೆ ಅಗತ್ಯ ಕ್ರಮ ಕೈಗೊಳ್ಳುವುದಾಗಿ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು ನೀಡಿದ ಭರವಸೆ ಮೇರೆಗೆ ಕಳೆದ ಎಂಟು ದಿನಗಳಿಂದ ತಾಲೂಕಿನ ಸಣಬ ಗ್ರಾಮದಲ್ಲಿ ಕಂದಾಯ ಇಲಾಖೆ ವಿರುದ್ಧ ಸಣಬ ಗ್ರಾಮಸ್ಥರು ನಡೆಸುತ್ತಿದ್ದ ಧರಣಿ ಅಂತ್ಯಗೊಂಡಿತು. ಗ್ರಾಮ ಪಂಚಾಯಿತಿ ಸದಸ್ಯೆ ಜಯಲಕ್ಷ್ಮಿ ಶಿವಣ್ಣ ಅವರ ನೇತೃತ್ವದಲ್ಲಿ ಕಳೆದ ಎಂಟು ದಿನಗಳಿಂದ ನಡೆಯುತ್ತಿದ್ದ ಧರಣಿ ಸ್ಥಳಕ್ಕೆ ಭೇಟಿ ನೀಡಿದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಅವರು JANAPRAGATI KANNADA TVಯೊಂದಿಗೆ ಮಾತನಾಡಿ ಸಣಬ ಗ್ರಾಮಸ್ಥರಿಗೆ ಧರಣಿ ಕೈಬಿಡುವಂತೆ ಮನವಿ ಮಾಡಿದರು. ಶಾಸಕರ ಮನವಿ ಮೇರೆಗೆ ಗ್ರಾಮಸ್ಥರು ಧರಣಿ ಕೈಬಿಟ್ಟರು. ಈ ವೇಳೆ ಗ್ರಾಮ ಪಂಚಾಯಿತಿ ಸದಸ್ಯೆ ಜಯಲಕ್ಷ್ಮಿ ಶಿವಣ್ಣ ಮಾತನಾಡಿ, ಇದೀಗ ಶಾಸಕರು ನಮಗೆ ಭರವಸೆ ನೀಡಿರುವುದರಿಂದ ಧರಣಿ ಹಿಂಪಡೆದಿದ್ದೇವೆ, ಒತ್ತುವರಿ ತೆರವಿಗೆ ಕ್ರಮ ಕೈಗೊಳ್ಳದಿದ್ದರೆ ಮತ್ತೆ ಧರಣಿ ನಡೆಸುವುದಾಗಿ ತಿಳಿಸಿದರು. ಧರಣಿಯಲ್ಲಿ ಯುವ ಮುಖಂಡ ಎಸ್ ಕೆ ಪ್ರಸನ್ನಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯ ಕಾಂತರಾಜು, ಯಜಮಾನ್ ಬೋರಪ್ಪವರ ಜವರಪ್ಪ, ಸಣ್ಣ ಪಾಪೇಗೌಡ, ಗುಂಡೂರಪ್ಪ, ಮರಿಗೌಡರ ಬೆಟ್ಟೇಗೌಡ, ಮುಖಂಡರಾದ ಎಸ್ ಬಿ ಬೆಟ್ಟೇಗೌಡ, ಅಂಗಡಿ Narayanagowda, Krishnegowda, Yoganna, S K Chaluvegowda, B Ramu, Savita, Parvathi, Sujatha, Jyothi, Gowramma, Jayaram ಇತರರು ಭಾಗವಹಿಸಿದ್ದರು.
ಇಲ್ಲಿ ಪ್ರತಿಭಟನೆ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಮಾಡ್ತಿರ್ ಮಾಡ್ತಿದ್ರು. ಏನಕ್ಕೆ ಅಂದರೆ ಇಲ್ಲಿ ಏನು ಐವತ್ಮೂರನೇ ಸರ್ವೆ ನಂಬರಲ್ಲಿ
ಮಾತಾಡಿ.
ಗೋಮಾಳ ಮತ್ತು ಅದ್ರ ಪಕ್ಕದಲ್ಲೇ ಗುಂಟೋಪು, ಈ ಎಲ್ಲ ಸರ್ಕಾರಿ ಜಮೀನುಗಳನ್ನು ಉಳಿಸ್ಕೊಡಿ, ಊರಿನ ಮುಂದಿನ ಪೀಳಿಗೆಗೆ ಅನುಕೂಲ ಆಗಬೇಕು, ಯಾವುದೇ ಥರದ ಊರಿನ ಅಭಿವೃದ್ಧಿ ಆಗಬೇಕು ಅಂದರೆ ಇಲ್ಲಿ ಆಶ್ರಯ ಮನೆಗಳಿಗಾಗಲಿ ಎಲ್ಲೂ ಜಾಗ ಇಲ್ಲ, ಇರೋದೇ ಇಷ್ಟು ಜಾಗ. ಇಲ್ಲಿ ಸುತ್ತಲೂ ಎಲ್ಲರೂ ಒತ್ತುವರಿ ಮಾಡ್ಕೊಂಡು ಒತ್ತುವರಿ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದು ವಿಷಯ ಇಟ್ಕೊಂಡು ಇಲ್ಲಿ ಪ್ರತಿಭಟನೆನ ನಡೆಸ್ತಾ ಇದ್ರು ಜನರು. ಆಮೇಲೆ ಸುಮಾರು ಮನೆಗಳನ್ನು ಗೋಮಾಳದಲ್ಲಿ ಕಟ್ಕೊಳ್ತಾ ಇದ್ರು, ಅದನ್ನು ಪ್ರತಿಭಟನೆ ಮಾಡಿ ಕಟ್ಕೊಳ್ಳೋದು ಬೇಡಿ, ಗೋಮಾಳನ ನಮ್ಮ ಜಾನುವಾರುಗಳಿಗೆ ಮೇವಿಗೆ ಬೇಕಾಯ್ತದೆ ಅನ್ನೋದು ಒಂದು ಒಂದೇ ನಿಟ್ಟಿನ ಒಂದೇ ಒಂದು ಆಸೆಯಿಂದ ಅವರು ಇದನ್ನು ಕೇಳ್ತಾ ಇರೋಂಥದ್ದು. ಯಾವುದೇ ವೈಯಕ್ತಿಕವಾಗಿ ಅವ್ರಿಗೆ ಕೊಡಲಿ ಇವ್ರು ಕೊಡಲಿ ಅಂತಲ್ಲ, ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತ. ಅದಕ್ಕೆ ಮೊನ್ನೆಯಿಂದ ಇ ಒ ಅವರು, ತಹಸೀಲ್ದಾರ್ ಅವರು, ಎಲ್ಲ ಅಧಿಕಾರಿಗಳು ಬಂದು ಮಾತಾಡ್ಕೊಂಡು ಹೋಗಿದ್ದಾರೆ. ಇವತ್ತು ನಾನು ಬಂದು ಅವ್ರಿಗೆ ಹೇಳಿದ್ದೀನಿ, ಆಶ್ವಾಸನೆ ಅಂತೂ ಕೊಟ್ಟಿದ್ದೀವಿ. ಏನು ನಾಳೆ ನಾಳಿದ್ರಲ್ಲಿ ಆಗಲ್ಲ, ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ನಾವೇನು ಪಂಚಾಯತಿ ಕಾರ್ಯಕ್ರಮಗಳನ್ನು ಹಾಕೊಂಡಿದ್ವಿ, ಅದೇ ರೀತಿ ಎಲ್ಲೆಲ್ಲಿ ಒತ್ತುವರಿ ತೆರವು ಮಾಡಿಸ್ತಾ ಇದ್ವಿ, ಅದೇ ರೀತಿ ಇಲ್ಲಿ ಬಂದು ಇದೇ ಪಂಚಾಯತಿನೇ ಹಾಕೊಂಡು ನಾವು ಲಕ್ಷ್ಮೀ ಸಂಗ್ರಹ ಪಂಚಾಯತಿನ ಹಾಕೊಂಡು ಗ್ರಾಮ ಪಂಚಾಯತಿಯಲ್ಲಿ ಈ ಕಾರ್ಯಕ್ರಮ ಹಾಕೊಂಡು ಇದು ಏನು ಒತ್ತುವರಿ ಏನಿದೆ ಅದನ್ನು ತೆಗ್ಸೋಕ್ಕೆ ತೆಗೆಸಿ ಅವ್ರಿಗೆ ಏನು ಗೋಮಾಳ ಐತೆ ಅದನ್ನು ಫಸ್ಟು ತೆರವು ಮಾಡಿಸಿ, ಆಮೇಲೆ ಆಶ್ರಯ ಮನೆಗಳಿಗೆ ಎಷ್ಟು ಜಾಗ ಸಿಗತ್ತೆ, ಆಮೇಲೆ ಆಶ್ರಯ ಮನೆಗಳ ಮೂಲಕ ಜನರಿಗೆ ಆ ಸ್ಕೀಮ್ ಮೂಲಕ ಜನರಿಗೆ ಮನೆ ಕೊಡೋದಾಗಲಿ ಏನಾಗಲಿ ಅದನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಇಲ್ಲಿ ಆಶ್ವಾಸನೆ ಕೊಟ್ಟು ಕೊಟ್ಟಿದ್ದೀನಿ.
ಗ್ರಾಮ ಪಂಚಾಯತ್.
ಅದನ್ನು ನಾವು ಇವ್ರು ನಾವು ಇಲ್ಲೇ ಹೇಳ್ದೆ ಅಷ್ಟೇ, ನೀವು ಕೇಳದೇ ಇದ್ರು ನಾವು ಮಾಡ್ತಾಯಿದ್ವಿ. ಹೆಂಗಿದ್ರು ನಾವು ಈ ಕಾರ್ಯಕ್ರಮ ಮಾಡಿದಾಗ ಒಂದು ಮೇಜರ್ ಮಾಡೋದೇನೆಂದರೆ ಸರ್ಕಾರಿ ಜಾಗಗಳನ್ನೆಲ್ಲ ಒತ್ತುವರಿ ತೆರವು ಮಾಡಿಸಿ ನಾವು ಟ್ರೆಂಚ್ ಹೊಡಿಸಿ ಬಿಡಬೇಕು ಮುಂದಕ್ಕೆ ಅಂತ ಹೆಂಗಿದ್ರು ಮಾಡ್ತಾಯಿದ್ವಿ. ಇವ್ರು ಹೇಳಿ ಅದಕ್ಕೆ ಇವ್ರು ಯಾವುದೇ ಥರದ ಆತಂಕ ಬೇಡ ಅಂತ ಇಲ್ಲಿ ಹೇಳಕ್ ಹೇಳಕ್ ಬಂದಿದ್ವಿ.
ಸರ್ಕಾರಿ ಗೋಮಾಳ ಏನಿದೆ ಅದನ್ನು ಎಲ್ಲ ಅವರ ಇಷ್ಟ ಬಂದಂಗೆ ಅಲ್ಲಿ ಮನೆ ಕಟ್ಕೊತಿದ್ರು. ಆಮೇಲೆ ಎಲ್ಲ ಇಲ್ಲಿ ಒತ್ತುವರಿ ಮಾಡ್ಕೊಂಡವ್ರೆ. ನಮ್ಮ ಸಣಬಕ್ಕೆ ಅಲ್ಲಿ ಆ ಕಡೆಯಿಂದ ತಣ್ಣೂರು ಕೆರೆ ನೀರು ಬರ್ತೈತೆ, ಈ ಕಡೆಯಿಂದ ಹೇಮಾವತಿ ನೀರು, ಅದು ಶೀತದ ಪ್ರದೇಶ. ನಾಳೆ ನಾಳೆ ನಾಡಿದ್ದು ಏನಾದರೂ ಕಾಮಗಾರಿ ತಣ್ಣೂರು ಕೆರೆಗೆ ಏನಾದರೂ ಕಾಮಗಾರಿ ಬಂದು ಶುರು ಮಾಡಿದ್ರೆ ಅದು ಏರಿ ಎತ್ತರ ಆದಷ್ಟು ಸಣಬದೊಳಗಡೆ ನೀರು ಬರುತ್ತೆ. ಹಂಗಾಗಿ ಯಾವತ್ತಿದ್ರೂ ಆ ಊರನ್ನ ಬಿಡಬೇಕಾದಂಥ ಸ್ಥಿತಿ ಬಂದೇ ಬರುತ್ತೆ. ಹಂಗಾಗಿ ಅಲ್ಲಿರೋ ಅಂಥವ್ರು ನಮಗೆ ಇಲ್ಲಿ ಸೈಟ್ ಹಂಚಿಕೆ ಮಾಡಬೇಕು ಅಂತೇಳಿ ನಾವು ಇಲ್ಲಿ ಜನರೆಲ್ಲ ಸೇರ್ಕೊಂಡಂಗೆ ನಮ್ಗೆ ಸೈಟ್ ಬೇಕು ಇಲ್ಲಿ ಅಂತೇಳಿ ನಾವು ಒಂದು ವಾರದಿಂದ ಪ್ರತಿಭಟನೆ ಮಾಡ್ತಿದ್ವಿ. ಈಗ ಮೊನ್ನೆ ತಾನೇ ತಹಸೀಲ್ದಾರು ಮತ್ತು ಇ ಒ ಎಲ್ಲ ಬಂದು ನಮಗೆ ಭರವಸೆ ಕೊಟ್ಟಿದ್ದಾರೆ, ಖಂಡಿತ ನಾವು ಇದನ್ನು ಸರ್ಕಾರಿ ಗೋಮಾಳ ಎಲ್ಲಿದ್ರು ನಾವು ಬಿಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಸ್ವಲ್ಪ ನಿರ್ಲಕ್ಷ್ಯತನ ತೋರಿದ್ರು ನಮಗೆ. ಹಂಗಾಗಿ ನಾವು ಅವ್ರು ಬಂದರೂ ಕೂಡ ಪ್ರತಿಭಟನೆ ಏನು ನಿಲ್ಲಿಸ್ತಿಲ್ಲ. ಇವತ್ತು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ದಸರಾ ಪುಟ್ಟಣ್ಣಯ್ಯ ಅವರು ಬಂದಿದ್ರು ಇಲ್ಲಿಗೆ. ಬಂದು ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ, ಇಲ್ಲ ನಾವು ಯಾವುದೇ ಕಾರಣಕ್ಕೂ ಸರ್ಕಾರಿ ಗೋಮಾಳ ಅದು ಯಾರೇ ಒತ್ತುವರಿ ಮಾಡ್ಕೊಂಡಿದ್ರು ಕೂಡ ನಾವು ಬಿಡಿಸೇ ಬಿಡಿಸ್ತೀವಿ ಅಂತೇಳಿ ನಮಗೆ ಭರವಸೆ ಕೊಟ್ಟೋಗಿದ್ದಾರೆ.
ಈಗ ಧರಣಿ ಕೈ ಬಿಡ್ತೀರಾ?
ಈಗ ಪ್ರತಿಭಟನೆನ ನಾವು ಇವ್ ಇವತ್ತು ಪ್ರತಿಭಟನೆ ಕೈ ಬಿಡ್ತೀವಿ.
ಪ್ರತಿಭಟನೆ ಕೈ ಬಿಡ್ತೀವಿ.
ನಾವು ಈಗ ಒಂದು ಎರಡು ತಿಂಗಳ ಕಾಲ ನಾವು ಅವ್ರಿಗೆ ನಾವು ಅವಕಾಶನ ಅವ್ರಿಗೇನೆ ಕೊಟ್ಟಿದ್ದೀವಿ. ಅದೇನಾದ್ರೂ ಅವ್ರೇನಾದ್ರು ಇದನ್ನ ಏನಾದ್ರೂ ನಮಗೆ ಬಿಡಿಸ್ಕೊಡ್ಲಿಲ್ಲ, ಇದ್ರ ಬಗ್ಗೆ ಕ್ರಮ ತಗೊಳ್ಳಿಲ್ಲ ಅಂತ ಅಂದರೆ ಅಧಿಕಾರಿಗಳು ನಮ್ಮ ಮತ್ತೆ ನಾವು ಇಲ್ಲೇ ಕೂಡ ಪ್ರತಿಭಟನೆ ಮಾಡಿ ಸಿದ್ಧರಾಗಿದ್ದೀವಿ.
ಮತ್ತೆ ಎಷ್ಟು ದಿನ ಆಯ್ತು ಇವತ್ತಿಗೆ?
ಇವತ್ತಿಗೆ ಒಂದು ವಾರ ಆಗಿದೆ, ಎಂಟು ದಿನ ಆಗಿದೆ.
ಎಂಟು ದಿನ.
ಹ್ಞೂ ಎಂಟು ದಿನ ಎಂಟನೇ ದಿನ ಇದು ಪ್ರತಿಭಟನೆ ಕೈ ಬಿಡ್ತಾ ಇದ್ದೀವಿ.
ಎಂಟನೇ ದಿನ ಇವತ್ತು.
ಏನಾದರೂ ಇದನ್ನ ಅವರು ನಾವು ಹೇಳ್ದಂಗೆ ಮಾತು ಕೊಟ್ಟಂಗೆ ನಡೆಸಲಿಲ್ಲ ಅಂತ ಹೇಳಿದ್ರೆ ತಿರ್ಗಾ ಪ್ರತಿಭಟನೆ ಮಾಡೇ ಮಾಡ್ತೀವಿ.